ತಂಪು ಗಾಳಿ ಕಣ್
ಯಾಗೆ ವಾಲಾಗ ಸತ್ತೊಂದು ಕೇಳೈತೆ.
ಹೌದು.
ಯಾವ ಜನುಮದ ಗೆಳತಿ ನನ್ನ ಗೆಳತಿ.
ನಿಮಗೆ ತುಂಬಾ ಚೆನ್ನಾಗಿ ಮ್ಯಾಚ್ ಆಗಂತ ಹಾಡಿದ್ದು. ನೀವು ಹಾಡಿದಾಗ ಅದು ಆ ಫೋಕ್ ಸೊಗಡು ಜೊತೆ ಆಚೆ ಬಂದು.
ತುಂಬಾ ಪ್ರೀತಿ ನಿನ್ನ ಮ್ಯಾಲೆ.
ಮಂತ್ರಾನ ಹೇಳುತ್ತೈತೆ ತಂಪು ಗಾಳಿ ಕಣ್
ಯಾಗೆ ವಾಲಾಗ ಸತ್ತೊಂದು ಕೇಳೈತೆ.
ಜಗವನು.
ಹೌದಕ್ಕ.
ಜನಪದ ಶೈಲಿಯ ಹಾಡುಗಳನ್ನ ಹಾಡ್ತಿದ್ದೆ, ಇವಾಗ ಸಿನಿಮಾ ಹಾಡನ್ನ ಹಾಡಿದ್ ಹೆಂಗ್ ಅನ್ಸ್ತಿದೆ?
ಈ ಹಾಡನ್ನ ನಾನು ತುಂಬಾ ಮೆಚ್ಚುಗೆ ಪಟ್ಟು ಕೇಳ್ತಿದ್ದೆ.
ನನ್ನ ಜನಪದ ಹಾಡುವಾಗ ನನ್ನ ಬಾಯಿಗೆ ಸರಳವಾದ ಒಂದು ನುಡಿಗಳು.
ಡಿ ಬಾಸ್ ಅಭಿಮಾನಿಗಳ ಡೈಲಾಗ್ ಹೇಳಿಲ್ಲ ಅಂದ್ರೆ ಹೆಂಗೆ?
ರಾಜ ಆಗ್ಬೇಕು ಅಂತ ಆಸೆ ಇದ್ರೆ ರಾಜ್ಯನ ಗೆಲ್ಲೋ ತಾಕತ್ತಿರ್ಬೇಕು. ಯುದ್ಧಕ್ಕಂತ ನಿಂತ ಮೇಲೆ ಸೈನಿಕರ ಲೆಕ್ಕ ಹಾಕ್ಬಾರ್ದು. ಏ ಕ್ಯಾಡ್ಬರೀಸ್ ಆಣೆ.
ಮನಸ್ಸು ಲಗ್ನ ಆಗುವಂತೂ ಇಲ್ಲೇ.